ಯಾಕಂದರೆ ಅದು ಅನ್ನ ಕೊಟ್ಟಿದೆ ಅನ್ನುವಂಥದ್ದು ಭಾವನೆಗಳು ನಮ್ಮಲ್ಲಿದೆ ಮತ್ತು ಆ ಸಂದರ್ಭಗಳಲ್ಲಿ ಕೊಟ್ಟಿದೆ. ಯಾಕಂದರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬುಡಕಟ್ಟು ಸಮುದಾಯಗಳ ಹಿಂದೆ ಆ ಸಂದರ್ಭದಲ್ಲಿ ಇತ್ತು. ಎಸ್ಟಿಗಳಿಗೆ ಇಷ್ಟು ಸೌಲಭ್ಯಗಳಿದೆ, ಅವೆಲ್ಲ ವಾಪಸ್ ಹೋಗ್ತಾ ಇದ್ದಾವೆ. ಹೆಂಗೆ ಹೋಗ್ತಾ ಇದ್ದಾವೆ? ಕೊಡದನೆ ಹೆಂಗೆ ಹೋಗ್ತವೆ ಅವು? ಏನಿದೆ ಅಂಥೇಳಿ ಅದನ್ನು ನೋಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಲ್ಲ. ಅಲ್ಲಿ ಏನು ಮರ್ಮ ನಡೀತಾ ಇದೆ ಅಂತೇಳಿ ಒಬ್ಬನಿಗೆ ಗೊತ್ತಾದರೆ ಅವ್ನು ನಾಲ್ಕು ಜನರಿಗೆ ಹೇಳಿರ್ತಾನೆ. ತಿಳಿದವರು ಯೋಜನೆಗಳನ್ನು ಹೇಳಿದಾಗ ಬಡ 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 ಹೋಗಿ ಎಲ್ಲ ತಗೊಂಡ್ಬಿಟ್ಟು ನಮಗೆ ಕೊನೆಯದಾಗಿ ಗೊತ್ತಾಗುತ್ತೆ, ಒಬ್ಬರಿಗೆ ಇಬ್ಬರಿಗೂ ಸಿಕ್ಕಿರುತ್ತೆ. ಅಭಿವೃದ್ಧಿ ಆಗಿದೆ ಅಂತ ಹೇಳಿದರೆ ಹೆಂಗೆ ಹೇಳಲಿಕ್ಕೆ ಸಾಧ್ಯತೆ ಇದೆ? ಯಾವಾಗ ಕೊಟ್ಟಿದ್ದ ಆಶ್ರಯ ಮನೆಗಳು ಇನ್ನೂ ತನಕನೂ ಕೂಡ ಅದರಲ್ಲೇ ಉಳಿರಿ ಅಂತ ಹೇಳಿದರೆ ಹೆಂಗೆ ಉಳಿಲಿಕ್ಕಾಗತ್ತೆ? ಮೊದಲು ನಮ್ಗೆ ಏನು ಅಂತ ಹೇಳಿದರೆ 500 ವರ್ಷಗಳ ಇತಿಹಾಸ ನಮ್ಮದು ಇತ್ತು. ಸರ್ಕಾರ ಅದನ್ನು ಒಪ್ಕೊಳ್ತಾ ಇದೆ. ಇಷ್ಟೆಲ್ಲ ಅವಕಾಶಗಳು ಅವ್ರಿಗೆ ಕೊಡಬೇಕು, ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ಕನಸುಗಳನ್ನು ಕಂಡುಕೊಂಡಿದ್ದಾರೆ ಅಂತ ಹೇಳಿದರೆ ಮೊದಲನೇದಾಗಿ ನಮ್ಗೆ ಇಲ್ಲಿ ಇರಲಿಕ್ಕೆ ಒಂದು, ಬದುಕಲಿಕ್ಕೆ ಒಂದು ಹಕ್ಕನ್ನು ಅವ್ರು ಕೊಡಬೇಕು ಮೇಯ್ನಾಗಿ ಒಂದು. ಕೊನೆಗೆ ನಮ್ಮ ಅಂದರೆ ನಮ್ಮ ಜೀವನವನ್ನು ನಡೆಸ್ಕೊಳ್ಳಿಕ್ಕೆ ನಮಗಿರುವಂಥ ಒಂದು ಆಶ್ರಯ ಅಂತ ಹೇಳಿದರೆ ಜಮೀನು. ಈ ಜಮೀನೇ ನಮಗೆ ಸರಿಯಾಗಿ ಇನ್ನೂ ತನಕ ಹಕ್ಕುಪತ್ರಗಳು ಸಿಕ್ಕಿಲ್ಲ. ಇನ್ನೂ ಕೆಲವೊಬ್ಬರಿಗೆ GPS ಮಾಡಿದ್ದಿಲ್ಲ, ಇನ್ನೂ ಕೆಲವೊಬ್ಬರಿಗೆ ಇದೇ ಇಲ್ಲ, ಜಮೀನೇ ಇಲ್ಲ. ಅದನ್ನು ಕಸ್ಕೊಂಡಿದ್ದಾರೆ. ಅದನ್ನು ಇರುವಷ್ಟು ಜಮೀನನ್ನು ನಮ್ಮ ಹೆಸರಿಗೆ ಮಾಡಿಕೊಂಡು ಹಕ್ಕುಪತ್ರಗಳನ್ನು ಮೇನಾಗಿ ಅದನ್ನು ಕೊಡಲಿ ಅಂಥೇಳಿ ಸರ್ಕಾರ ನಮಗೆ ಇಲ್ಲಿ.
ಮನೆಗಳಿಗೂ ಹಕ್ಕುಪತ್ರ ಇಲ್ವಾ?
ಮನೆಗಳಿಗೂ ಇಲ್ಲ, ಯಾಕಂದರೆ ಅದು ಕೂಡ ಅತಿಕ್ರಮಣ, ಇದು ಫಾರೆಸ್ಟ್ ಲ್ಯಾಂಡಲ್ಲಿ ಇದ್ದಾವೆ ಅನ್ನುವಂಥ ಕೂಗಳು ಜಾಸ್ತಿ ಕೇಳ್ತಾ ಇದ್ದಾವೆ. ಯಾಕಂದರೆ ಇವತ್ತು ನಾವಿಲ್ಲಿ ಕಾಡಲ್ಲಿ ಬದುಕೊಂಡಿದ್ದೇವೆ ಅಂತೇಳಿ ಇಷ್ಟು ಕಾಡಾದರೂ ಇಲ್ಲಿ ಇದೆ. ಒಂದು ವೇಳೆ ಇಲ್ಲ ಅಂತ ಹೇಳಿದರೆ ನಾಡಿನವರೇ ಇದನ್ನೆಲ್ಲ ಕಡ್ಕೊಂಡೋಗಿ ನಾಶ ಮಾಡ್ತಿದ್ರು. ನಾವಿಲ್ಲಿ ಉಳ್ಕೊಂಡಿದ್ದೇವೆ, ಇವತ್ತು ಕಾಡು ನಮ್ಮ ಜೊತೆಯಲ್ಲಿ ಅದು ಕೂಡ ಬದುಕೊಂಡಿದೆ.
ಈ ಫಾರೆಸ್ಟ್ ರೈಟ್ ಇದ್ದರೆ ನೀವು ಅಪ್ಲಿಕೇಶನ್ಸ್ ಎಲ್ಲ ಮಾಡಿದ್ರಿ?
ಮಾಡಿದ್ದೇವೆ, ಅದು ಕೂಡ ದಾಖಲೆಗಳನ್ನು ಕೇಳ್ತಾರೆ. ಈಗ 2005ರಿಂದ ಈ ಕಡೆ ಹೇಳ್ತಾರೆ. ಮೊದಲಿನವರೆಲ್ಲ ಯಾವ ದಾಖಲೆಗಳನ್ನು ಇಟ್ಕೊಂಡಿದ್ದಾರೆ? ಸರ್ಕಾರದ ಲಿಸ್ಟ ಲೆಕ್ಕದಲ್ಲೇ ಇಲ್ಲದವರು ನಾವು. ಇಲ್ಲಿ ಇಷ್ಟು ವರ್ಷ ವಾಸವಾಗಿದ್ದರೂ ಕೂಡ ಸರ್ಕಾರ ಯಾವುದೇ ಸೌಲಭ್ಯಗಳನ್ನು ಕೊಡಬೇಕು, ವೋಟಿಂಗ್ ಕಾರ್ಡ್ ಕೊಡಬೇಕು, ಅವರ ರಕ್ಷಣೆಗಾಗಿ ಅವರ ಭದ್ರತೆಗಾಗಿ ನಾವೇನಾದರೂ ನೆರವು ನೀಡಬೇಕು ಅನ್ನೋಂಥದ್ದು ವಿಚಾರದಲ್ಲಿ ಇಲ್ಲ. ಇತ್ತೀಚೆಗೆ ಅದನ್ನು ಮಾಡಿದ್ದಾರೆ. ದಾಖಲೆಗಳನ್ನು ಕೊಡಿ ಅಂತ ಹೇಳಿದರೆ ಯಾವ ದಾಖಲೆಗಳನ್ನು ಕೊಡಲಿಕ್ಕಾಗತ್ತೆ? ಯಾರು ಇಟ್ಕೊಂಡಿದ್ದಾರೆ ಅದೆಲ್ಲ ದಾಖಲಾತಿಗಳನ್ನು? ಅವರು ಕೊಟ್ಟಿದ್ದು ಯಾವಾಗ ನಮಗೆ ಆಶ್ರಯ ಮನೆಗಳನ್ನು ಉಳಿಲಿಕ್ಕೆ ಕೊಟ್ಟಿದ್ದು 2003ರಿಂದ ಈ ಕಡೆ ನಮಗೆ ಆಶ್ರಯಗಳನ್ನು ಉಳಿಲಿಕ್ಕೆಲ್ಲ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚಿನ ದಾಖಲೆಗಳನ್ನು ಕೇಳಿದಾಗ ದಾಖಲೆಗಳನ್ನು ಕೊಟ್ಟಿಲ್ಲ. ಮತ್ತು ನಾವು ನಮ್ಮ ಒಂದು ಹೊಟ್ಟೆಪಾಡಿಗಾಗಿ ಒಂದಿಷ್ಟು ಜಮೀನುಗಳನ್ನು ಮಾಡ್ಕೊಂಡಿದ್ದೇವೆ. ಇಲ್ಲಿಂದ ಬಿಟ್ಟು ಕೆಲಸ ಮುಗೀತು ಮತ್ತು ವಲಸೆ ಹೋಗುವಂಥದ್ದು ಆ ಟೈಮಲ್ಲಿ ಹಾಕ್ಕೊಂಡು ಅದು ನಮ್ಮ ಹೆಸರಿಗೆ ಅಂಥೇಳಿ ಯಾವುದು ಕೂಡ ಇಲ್ಲ. ಈಗ ಇತ್ತೀಚೆಗೆ ಅದು ನಮ್ಮ ಹೆಸರಿಗೆ ಆಗಬೇಕು, ನಮ್ಮದೇ ಅಂತ ಮಾಡ್ಕೊಳ್ಬೇಕು ಅನ್ನೋಂಥ ಮನೋಭಾವನೆಗಳು ಬೆಳೆದಿದ್ದು ಈಗ ಅಂದಾಗ ಅದನ್ನು ಸರ್ಕಾರ ಅದನ್ನು ಗಮನಿಸಬೇಕು. ಎಷ್ಟಿದೆ ಒಬ್ಬೊಬ್ಬರಿಗೆ, ಎಷ್ಟಿದೆ? 1.5 ಎಕರೆ, 2 ಎಕರೆ, 3 ಎಕರೆ ಇದೆ. 10-15 ಎಕರೆ ಅಂತೂ ಯಾರಿಗೂ ಕೂಡ ಇಲ್ಲ. ಅಂಥ ಸಂದರ್ಭಗಳಲ್ಲಿ ಅವ್ರಿಗೂ ಕೊಡುವಂಥದ್ದು ಕೆಲಸವನ್ನು ಮಾಡಬೇಕು. ಈಗ ಹಕ್ಕುಪತ್ರಗಳನ್ನು ಕೊಟ್ಟಾಗ ಮಾತ್ರ ಅವನು ಬದುಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ಇಲ್ಲಾಂದರೆ ಅವನು ಅಲೆಮಾರಿ ಟೈಪಲ್ಲಿ ಅವನು ಸುತ್ತಾ ಇರ್ತಾನೆ. ಇವತ್ತು ಹೆಚ್ಚಾಗಿ ನೋಡಿ ನಮ್ಮದು ಗೋವಾ, ಉಡುಪಿಗಳಲ್ಲಿ ಜನ ಇದ್ದಾರೆ. ಯಾಕಿದ್ದಾರೆ? ಇಲ್ಲಿ ಇದ್ದರೂ ಕೂಡ ಅದಕ್ಕೆ ಹಕ್ಕುಪತ್ರಗಳಿಲ್ಲ. ಬೋರ್ವೆಲ್ ಬೋರ್ ಹೊಡ್ಕೊಂಡು ಏನಾದರೂ ಕೃಷಿ ಮಾಡೋಣ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶಗಳಿಲ್ಲ. ಮತ್ತು ಹೇಗೆ ಬದುಕೊಳ್ಳೋದಾದ್ರೆ ಹೇಗೆ?
ಮಳೆಗಾಲ ಬಂದರೆ ಸ್ವಲ್ಪ ಅದನ್ನು ಮಾಡ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದ್ಕೊಂಡು ಟ್ರಂಚ್ ಹೊಡಿತಾರೆ, ಇದು ನಮ್ಮ ಖಾತೆಯಲ್ಲಿ ಇದೆ ಅಂಥೇಳಿ. ಅದರಲ್ಲಿ ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಆ ಕಡೆ ಈ ಕಡೆ ಹೋಗಿ ಹೆಚ್ಚಾಗಿ ದುಡಿದು ತಿಂತಾ ಇದ್ದಾರೆ. ಮೊದಲು ಸರ್ಕಾರ ನಮಗೆ
ನೀವು MP MLAಗಳ ಬಳಿ ಇದನ್ನೆಲ್ಲ ಎಲ್ಲ ಪ್ರೆಸೆಂಟ್ ಮಾಡಿಲ್ವಾ?
ಎಲ್ಲ ವಿಚಾರಗಳನ್ನು ಹೇಳಿರ್ತೇವೆ. ಎಲೆಕ್ಷನ್ಗಳು ಬಂದಾಗ ನಮ್ಮೆಲ್ಲ ಮಾತುಗಳನ್ನು ಅವ್ರು ಕೂತ್ಕೊಂಡು ಅದು ಚೆನ್ನಾಗಿ ಅಂದರೆ ಆಲಿಸ್ತಾರೆ. ಅಲ್ಲಿ ಪ್ರಕ್ರಿಯೆಗಳಲ್ಲಿ ಬಂದಾಗ ಒಂದೆರಡು ಜನರದ್ದು ಮಾತ್ರ ಹಕ್ಕುಪತ್ರಗಳಾಗಿರುತ್ತೆ, ಉಳಿದವರೆಲ್ಲ ಹಾಗೆ ಇದ್ದಿರ್ತಾರೆ. ಪ್ರತಿ ವರ್ಷ ನಾವು ಅದಕ್ಕೋಸ್ಕರನೇ ಹೋರಾಟ ಮಾಡ್ತಾ ಇರಬೇಕು, ಕೂಗ್ತಾ ಇರಬೇಕು. ಈಗ ಇವರು ಕೂಡ ಯಾರು, ಈಗ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ಕೂಡ ಯಾರು ಈಗ ಲೋಕಸಭಾ ಚುನಾವಣೆಗೆ ಯಾರು ನಿಂತ್ಕೊಳ್ತಾ ಇದ್ದಾರೆ, ಈ ಹಿಂದೆ ಯಾರು ನಿಂತ್ಕೊಂಡಿದ್ರಲ್ಲ ನಮ್ಮ ಹತ್ರನೂ ಬರಲಿಲ್ಲ, ನಮಗೆ ಟಚ್ಚು ಇಲ್ಲ, ಮತ್ತು ಅವ್ರು ನಮ್ಗೆ ಏನು ಕೂಡ ಕೆಲಸ ಮಾಡಿಲ್ಲ. ನಾವು ಕೂಡ ಅವ್ರ ಹತ್ರ ಹೋಗಿಲ್ಲ, ಅವರು ಕೂಡ ನಮ್ಮ ಹತ್ರ ಬಂದಿಲ್ಲ. ಯಾಕಂದರೆ ಏನಾಗ್ತಾ ಇದೆ, ನೀವು ಯಾವ ಸ್ಥಿತಿಯಲ್ಲಿದ್ದೀರಿ ಅಂಥೇಳಿ ಯಾರು ಕೂಡ ನಮಗೆ ಮಾತಾಡಿಸ್ಲಿಲ್ಲ. ಈಗ ನಿಲ್ತಾ ಇರೋರ ಹತ್ರನೂ ನಾವು ಕೇಳ್ಕೊಳ್ಳೋದಷ್ಟೇ, ನಮ್ಮ ಸಮುದಾಯ, ಯಾಕಂದರೆ ಅದು ವಿಶೇಷವಾಗಿ ಬುಡಕಟ್ಟು ಸಮುದಾಯಕ್ಕಾಗಿ ಏನೆಲ್ಲ ಅನುಕೂಲತೆಗಳಾಗಬೇಕು, ನಮ್ಮ ಸಮಸ್ಯೆಗಳೇನಿದೆ ಅದನ್ನು ಅವರು ಆಲಿಸ್ಬೇಕು, ಮತ್ತು ಈಗಿಂದ ಈಗ ಆಗುವಂಥ ಸಮಸ್ಯೆಗಳು ಯಾವುದಿದೆ ಅದನ್ನು ಬಗೆಹರಿಸ್ಬೇಕು. ಮುಂದಿನ ಈಗ ಹೆಚ್ಚು ಕಾಲ ನಡೆಯುವಂಥ ಸಮಸ್ಯೆಗಳು, ಈಗ ನಾವೇನು ಹೇಳ್ತೇವೆ, ಭೂಮಿ ತಕ್ಷಣ ಆಗುವಂಥದ್ದೇನಿಲ್ಲ, ಬಟ್ ಆಗುವಂಥ ಮೂಮೆಂಟಲ್ಲಿ ಇರುವಂಥದ್ದಾದರೂ ಅದ್ರ ಪಾಸ್ ಮಾಡಬೇಕಲ್ಲ, ಹಕ್ಕುಪತ್ರಗಳನ್ನು ಕೊಡಬೇಕಲ್ಲ. ಇನ್ನು ಕೆಲವೊಬ್ರದ್ದು ದಾಖಲಾತಿಗಳಿಲ್ಲ, ಪರಿಶೀಲನೆಗಳನ್ನು ಆಗಬೇಕು. ಈಗ ಸರ್ಕಾರ ಏನು ಮಾಡ್ತು, ಈಗ ಅರಣ್ಯ ಹಕ್ಕು ಇದು ಸಮಿತಿಗಳನ್ನು ರಚನೆ ಮಾಡ್ತು, ಅವರಿಗೆ ಆ ಪವರನ್ನು ಕೊಡ್ತು. ಕೊಟ್ಟಾಗ ಆ ಪವರ್ ಪ್ರಕಾರದಲ್ಲಿ ಇಲ್ಲಿಂದ ದಾಖಲಾತಿಗಳನ್ನು ಹೋಗಿ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಕೊಟ್ಟರು. ಅಲ್ಲಿಂದ ಮೂಮೆಂಟ್ ಆಗಬೇಕಲ್ಲ, ಅದು ಆಗಬೇಕು. ಮತ್ತು ಅವರು ಯಾರಿದ್ದಾರೆ ಅವರಿಗೆ ಅದನ್ನು ಕೊಟ್ಟು ಸರ್ಕಾರದ ಸೌಲಭ್ಯಗಳು ಏನೆಲ್ಲ ಇದೆ ಅದು ನಮಗೋಸ್ಕರ ಇದೆ. ಎಷ್ಟಿಗಳಿಗೆ ಇಷ್ಟು ಸೌಲಭ್ಯಗಳಿದೆ, ಅವೆಲ್ಲ ವಾಪಸ್ ಹೋಗ್ತಾ ಇದ್ದಾವೆ. ಹೆಂಗೆ ಹೋಗ್ತಾ ಇದ್ದಾವೆ? ಕೊಡದನೆ ಹೆಂಗೆ ಹೋಗ್ತವೆ ಅವು? ಅಲ್ಲಿ ತಗೊಳ್ಳಿಕ್ಕೆ ನಮ್ಗೆ ಅವಕಾಶಗಳಿಲ್ಲ. ಸಾಕಷ್ಟು ರೂಲ್ಸ್ ರೆಗ್ಯುಲೇಷನ್ಗಳನ್ನು ಹಾಕ್ಕೊಂಡು ಅದನ್ನು ಪಡ್ಕೊಳ್ಳಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಮತ್ತು ಸೌಲಭ್ಯಗಳು ವಾಪಸ್ ಹೋಯಿತು, ನಿಮ್ಗೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ ಅನ್ನುವಂಥದ್ದು ಅದು ಮೇಲಿನ ಮೇಲಿನ ಹೇಳುವಂಥ ಆರೈಕೆ ಮಾತುಗಳು ಅಷ್ಟೇ ಬಿಟ್ಟರೆ ಇಲ್ಲಿ ತಳಭಾಗದಲ್ಲಿ ಏನು ನಡೀತಾ ಇದ್ದಾನೆ ಅದನ್ನು ನೋಡ್ಕೊಳ್ಬೇಕು ಒಂದು. ಬಟ್ ಇವ್ರು ನಿಂತ್ಕೊಂಡಿದ್ರು ಕೂಡ ಅಷ್ಟೇ, ಬುಡಕಟ್ಟು ಸಮುದಾಯಗಳಿಗೆ ಈಗ ನಮ್ಮಲ್ಲಿ ಕೂಡ ನೋಡಿ ರಾಜಕೀಯವಾಗಿ ಯಾರು ಕೂಡ ಪ್ರಬಲ ವ್ಯಕ್ತಿ ಅನ್ನುವಂಥದ್ದೇ ಇಲ್ಲ. ಈಗ ಶಾಂತಾರಾಮ್ ಸಿದ್ದಿಗಳು ಇರಲಿ, ಅವರು ಒಂದು ಲೆಕ್ಕದಲ್ಲಿ ಅವ್ರಿಗೊಂದು ಅವಕಾಶ ಕೊಟ್ಟಿದ್ದಾರೆ, ಅವರು ಇದ್ದಾರೆ. ಬಟ್ ಗ್ರಾಮ ಪಂಚಾಯತ್ ಹೊರತುಪಡಿಸಿ ಬೇರೆ ಕೂಡ ಅವರು ತಳಭಾಗದಲ್ಲಿರುವಂಥ ಲೀಡರ್ಸ್ಗಳನ್ನು ಗುರುತಿಸುವಂಥ ಕೆಲಸ ಮಾಡಬೇಕು. ಇವರು ಕೂಡ ಕೆಲಸಗಳೇನು ಇವತ್ತು ತಾಲೂಕದಲ್ಲಿ ಇದ್ಕೊಂಡು ಅವರು ಹೇಳಿರ್ತಾರೆ, ಆ ಕೆಲಸಗಳನ್ನು ಮಾಡಿದಾಗ ಇಲ್ಲಿ ಪ್ರತಿಯೊಬ್ಬರ ಮನೆ ಡೋರ್ ಟು ಡೋರ್ ಸರ್ವೆ ಮಾಡಿಕೊಂಡು ಯಾರ ಪರಿಸ್ಥಿತಿ ಹೇಗಿದೆ, ಯಾರು ಯಾವ ಕಷ್ಟದಲ್ಲಿದ್ದಾರೆ, ಇಲ್ಲಿ ಏನು ಸಮಸ್ಯೆ ಇದೆ ಅಂತೇಳಿ ಅಲ್ಲಿ ತಳಭಾಗದಲ್ಲಿರುವಂಥ ಲೀಡರ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ಅಂಥವರನ್ನು ಟಚ್ ಮಾಡಿದಾಗ ಮಾತ್ರ ಅಲ್ಲಿ ಕೆಲಸ ಕಾರ್ಯಗಳಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮೇನ್ ಮೇನ್ ಇದ್ದವರಿಗೆಲ್ಲ ಹಿಡ್ಕೊಂಡು ಹೋಗಿ ಮಾಡಿ ಅಂತ ಹೇಳಿದರೆ ಆಗೋದಿಲ್ಲ. ಕೊನೆ ಮೂಲತಃ ಈಗ ನಮಗಿರುವಂಥದ್ದು ಈ ಭೂಮಿ ಇವು ಸಮಸ್ಯೆ. ಇನ್ನು ಕೆಲವರಿಗೆ ಆಶ್ರಯ ಮನೆಗಳ ಕೊರತೆ. ಯಾವಾಗ ಕೊಟ್ಟಿದ್ದ ಆಶ್ರಯ ಮನೆಗಳು ಇನ್ನೂ ತನಕನೂ ಕೂಡ ಅದರಲ್ಲೇ ಉಳಿರಿ ಅಂತ ಹೇಳಿದರೆ ಹೆಂಗೆ ಉಳಿಲಿಕ್ಕಾಗತ್ತೆ? ಎಷ್ಟೋ ಅದಕ್ಕೆ ಎಲ್ಲ ಚೀರು ಇದು ಅಶ್ಲೀಲ ಪರಿಸ್ಥಿತಿಯಲ್ಲಿ ಬಂದಿದ್ದಾವೆ ಎಷ್ಟೋ ಮನೆಗಳು. ಅವಾಗಂತೂ ಈಗ ಮಧ್ಯದಲ್ಲಿ BJP ಸರ್ಕಾರ ಬಂದಾಗಂತೂ ಮನೆಗಳೇ ಬಂದಿಲ್ಲ. ನಮಗಂತೂ ಯಾವುದು ಮನೆಗಳು ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ. ಹಿಂದೆ ಸಿಕ್ಕಿದ್ದು ಮನೆಗಳು. ಈಗ ಮತ್ತೆ ಹೆಚ್ಚಿನದಾಗಿ ಇಂತಹ ಮನೆಗಳಿಗೆಲ್ಲ ಅನುಕೂಲತೆಗಳನ್ನು ಮಾಡಿಕೊಡುವಂಥದ್ದು. ಸಮಸ್ಯೆಗಳೀಗ ನೋಡಿ, ಬಸ್ಸಿನ ಸಮಸ್ಯೆಗಳಿದ್ದಾವೆ, ರಸ್ತೆ ಸಮಸ್ಯೆಗಳಿದ್ದಾವೆ, ಇವೆಲ್ಲ ಗ್ರಾಮ ಪಂಚಾಯತಿಗಳಿದ್ದಾವೆ, ಎಲ್ಲವೂ ಇದ್ದಾವೆ ಅಂತ. ಇಂಥ ಸಂದರ್ಭಗಳಲ್ಲಿ ಒಂದು ಸರಿಯಾದ ಮಟ್ಟಿಗೆ ಅಂತ ಹೇಳಿದರೆ ಹಾಸ್ಪಿಟ್ಲ್ಗಳಾಗಲಿ <clears throat> ಸಮಸ್ಯೆಗಳಿರ್ಬೋದು, ಇಂಥದ್ದುಗಳೇ ಹೆಚ್ಚಿನ ಅವ್ರ ಗಮನ ಕೊಟ್ಟು ಟ್ರೈಬಲ್ಸ್ಗಳಿಗೆ ವಿಶೇಷವಾದಂಥ ಸಮಸ್ಯೆಗಳು ಏನಿದಾವೆ ಅದರ ವಿರುದ್ಧವಾಗಿ ಅವರೊಂದು ಪ್ರಣಾಳಿಕೆಯನ್ನು ರೆಡಿ ಮಾಡಿಕೊಂಡು ಅವ್ರು ಏನು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಖಂಡಿತವಾಗ್ಲೂ ಅವ್ರು ವಿನ್ ಆಗ್ತಾರೆ. ಯಾಕಂದರೆ ಹಿಂದಿನವರಂತೂ ಆ ರೀತಿಯಲ್ಲಿ ಯಾವುದೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಆ ರೀತಿಯಲ್ಲಿ ಮಾಡಿದಾಗ ಮಾತ್ರ ಇಲ್ಲಿ ಸಕ್ಸಸ್ ಕಾಣುವಂಥದ್ದು. ಇವತ್ತು ದೇಶಪಾಂಡೆಯವರು ಕೂಡ ವಿನ್ ಆಗಿದ್ದು ಇತರೆ ಸಮುದಾಯದವರು ಅಂತ ಹೇಳೋದಿಲ್ಲ. ಯಾಕಂದರೆ ನಮ್ಮ ಪಾತ್ರ ತುಂಬ ಮುಖ್ಯ ಇದೆ. ಇಲ್ಲಿ 8,000 ಓಟ್ಗಳಿದ್ದಾವಲ್ಲ, ಅದರ ಹಿಂದೆ ಬಿದ್ದಾಗ ಮಾತ್ರ ಅಲ್ಲಿ ಯಾವುದೋ ವ್ಯಕ್ತಿ BJPಯವನಾಗಲಿ ಕಾಂಗ್ರೆಸ್ ಅವನಾಗಲಿ ವಿನ್ ಆಗಬೇಕಂದ್ರೆ ಅವ್ರದ್ದು ಓಟು ಮೇನ್ ಆಗಿರುತ್ತೆ. ಅವ್ರದ್ದೆಲ್ಲ ಡಿವೈಡ್ ಆಗಿರುತ್ತೆ, ಹಿಂದುತ್ವ ಅಂಥೇಳಿ ಏನೋ ಅದೆಲ್ಲ ಅಂತ ಲೆಕ್ಕ ಹೇಳಿರ್ತಾರೆ. ಬಟ್ ನಮ್ಮ ಬುಡಕಟ್ಟು ಸಮುದಾಯ ಏನಿದೆ ಮೂಲತಃ ಕೈ ಬಿಟ್ಟರೆ ಮತ್ತು ಬೇರೆ ಯಾವುದು ವಿಚಾರಗಳನ್ನು ಮಾಡಿರೋದಿಲ್ಲ. ಅವ್ರಿಗೆ ಅಚ್ಚದು ಹೊಡೆದಂಗಾಗಿದೆ ಅದು. ಯಾಕಂದರೆ ಅದು ಅನ್ನ ಕೊಟ್ಟಿದೆ ಅನ್ನುವಂಥದ್ದು ಭಾವನೆಗಳು ನಮ್ಮಲ್ಲಿದೆ ಮತ್ತು ಆ ಸಂದರ್ಭಗಳಲ್ಲಿ ಕೊಟ್ಟಿದೆ. ಯಾಕಂದರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬುಡಕಟ್ಟು ಸಮುದಾಯಗಳ ಹಿಂದೆ ಆ ಸಂದರ್ಭದಲ್ಲಿ ಇತ್ತು. ಯಾಕಂದರೆ ನಮಗೀಗ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕಾದ್ರೂ ಕಾಂಗ್ರೆಸ್ ಸರ್ಕಾರನೇ ಕೂಡ ಅವಾಗ ಹೋರಾಟಗಳನ್ನು ಮಾಡಿದ್ದು, ಅವರೇ ನಮ್ಮ ಸಮಸ್ಯೆಗಳನ್ನು ಆಲಿಸಿದ್ದು. ಯಾಕಂದರೆ ಅದಕ್ಕಾಗಿಯೇ ನಾವು ಏನು ಹೇಳ್ತಾ ಇದ್ದೇವೆ ಅಂದರೆ ನಮ್ಮ ಮೂಲ ಸಮಸ್ಯೆಗಳೇನಿದ್ದಾವೆ ಅದಕ್ಕೋಸ್ಕರ ಅವರು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಆ ಪ್ರಣಾಳಿಕೆಗಳನ್ನು ರೆಡಿ ಮಾಡ್ಕೊಳ್ಬೇಕು, ಅಲ್ಲಿ ಟಚ್ ಮಾಡಬೇಕು. ಅದು ಲಾಸ್ಟ್ ಹೇಳ್ತಾರಲ್ಲ, ಇಡೀ ಏನು ವಿನ್ ಆಗಬೇಕಾದ್ರೆ ಯಾರ್ದಾದ್ರು ಒಂದು ಓಟ್ ಬಿದ್ದಾಗ ಮಾತ್ರ ಅಲ್ಲಿ ಸಕ್ಸಸ್ಫುಲ್ ಆಗುತ್ತೆ. ಇದು 8,000 ಓಟ್ಗಳಿದ್ದಾವಲ್ಲ, ಅದ್ರ ಹಿಂದೆನೇ ಬೀಳಬೇಕು. ಅಂದರೆ ಒಂದು ತಾಲೂಕು ಇದನ್ನು ಹೇಳ್ತಾ ಇದ್ದೇವೆ ನಾವು ಈ ರೀತಿಯಲ್ಲಿ, ಆ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗಬೇಕು. ಹೈಯರ್ ಎಜುಕೇಷನ್ ಸಮಯದಲ್ಲಿ ಮಕ್ಕಳಿಗೆ ಇದಾಗುವಂಥದ್ದು. ಈಗ ನೋಡಿ ಎಷ್ಟೋ ವರ್ಷಗಳಾಯಿತು ಸರ್ಕಾರದ ಇಷ್ಟೆಲ್ಲ ಇದು ಬರುತ್ತೆ, ಏನು ಜಾಬ್ಗಳೆಲ್ಲ ಬರುತ್ತೆ. ಎಷ್ಟು ಜನ ಇದ್ದಾರೆ ನಮ್ಮ ಟ್ರೈಬಲ್ಸ್ಗಳು, ನಮ್ಮ ಸಿದ್ಧಿ ವಿಶೇಷವಾಗಿ ಸಿದ್ಧಿ ಎಷ್ಟು ಇದರಲ್ಲಿದ್ದಾರೆ, ಜಾಬಲ್ಲಿದ್ದಾರೆ. ಅದಕ್ಕೆಲ್ಲ ಹೆಚ್ಚಿನ ಆದ್ಯತೆಗಳನ್ನು ಕೊಡಬೇಕಲ್ಲ. ಜಾಬ್ ಮಾಡಲಿಕ್ಕಾಗಲಿ, ಸರ್ಕಾರದ ನಾಮನಿರ್ದೇಶನ ಕಮಿಟಿಗಳಲ್ಲಾಗಲಿ, ಯಾರನ್ನು ಒಬ್ಬರನ್ನಾದರೂ ಕೂಡ ಅವನು ಏನು ಉದ್ಧಾರ ಮಾಡೋದು ಬೇಡ, ಏನಿದೆ ಅಂಥೇಳಿ ಆದರೂ ನೋಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಲ್ಲ. ಅಲ್ಲಿ ಏನು ಮರ್ಮ ನಡೀತಾ ಇದೆ ಅಂತೇಳಿ ಒಬ್ಬನಿಗೆ ಗೊತ್ತಾದರೆ ಅವ್ನು 4 ಜನರಿಗೆ ಹೇಳಿರ್ತಾನೆ, ಏನೋ ಒಂದು ಅಭಿವೃದ್ಧಿ ಆಗಿರುತ್ತೆ. ಈಗ ಸಮಾಜ ಕಲ್ಯಾಣ ಇಲಾಖೆ ಇದೆ, ನಮಗೆ ಆಗಿಯೇ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯನ್ನು ಮಾಡಿದ್ದಾರೆ. ಏನು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ, ಏನು ಹೋಗಿ ತಗೊಂಡು ಬರೋದು? ಈಗ ಸಮಾಜ ಕಲ್ಯಾಣ ಇಲಾಖೆಯವರು ತಿಳಿದಿರ್ತಾರೆ, ತಿಳಿದವರು ಯೋಜನೆಗಳನ್ನು ಹೇಳಿದಾಗ ಬಡ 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 ಹೋಗಿ ಎಲ್ಲ ತಗೊಂಡ್ಬಿಟ್ಟು ನಮಗೆ ಕೊನೆಯದಾಗಿ ಗೊತ್ತಾಗುತ್ತೆ, ಒಬ್ಬರಿಗೆ ಇಬ್ಬರಿಗೂ ಸಿಕ್ಕಿರುತ್ತೆ. ಅಭಿವೃದ್ಧಿ ಆಗಿದೆ ಅಂತ ಹೇಳಿದರೆ ಹೆಂಗೆ ಹೇಳಲಿಕ್ಕೆ ಸಾಧ್ಯತೆ ಇದೆ? ವಿಶೇಷವಾಗಿ ಅದೇ ಸಮುದಾಯಕ್ಕೆ ಇಂತಿಷ್ಟು ಹೋಗಬೇಕನ್ನುವಂಥದ್ದು ವಿಚಾರಗಳು ಹೋದಾಗ ಅಲ್ಲಿ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯತೆ ಆಗುತ್ತೆ.
ಈ ದಿಸೆಯಲ್ಲಿ ಅವರು ವರ್ಕ್ ಮಾಡಬೇಕು. ಯೋಜನೆಗಳನ್ನು ಹಾಕ್ಕೊಳ್ಬೇಕಾದ್ರೆ ಅವರಿಗೆ ಬೇಕಾಗಿರುವಂಥ ಯೋಜನೆಗಳನ್ನು ಹಾಕ್ಕೊಂಡು, ನಿನಗೆ ಈಗ ಟ್ರ್ಯಾಕ್ಸ್ ಕೊಡ್ತೇವೆ ನಾವು, ತೊಗೊಂಡು ಹೋಗಿ ಅಂತೇಳಿ, ಅದ್ರ ಬಗ್ಗೆ ಅವ್ನು ಗಂಧಗಾಳಿನೇ ಗೊತ್ತಿಲ್ಲ, ಅದನ್ನು ತೊಗೊಂಡು ಹೋಗಿ ಅವ್ನು ಸಾಲದಲ್ಲಿ ಬೀಳ್ತಾನೆ. ಮಾರನೇ ದಿನ ಬ್ಯಾಂಕ್ ಮ್ಯಾನೇಜರ್ ತೊಗೊಂಡು ಹೋಗಿಬಿಡ್ತಾನೆ, ಅವನು ಅದರಲ್ಲೇ ಇಡೀ ಜೀವನ ಅದರಲ್ಲೇ ಕಳಿಬೇಕಾ. ಅವನಿಗೆ ಏನು ಬೇಕು, ನಮಗೆ ಯಾರು ಏನು ಬೇಕು, ಅದ್ರ ಬಗ್ಗೆ ಹೆಚ್ಚಿನ ಆದ್ಯತೆಗಳನ್ನು ಅವರು ಕೊಟ್ಟಿರ್ಬೇಕು. ಈಗ ನಾವು ಹೆಚ್ಚಾಗಿ ಇಟ್ಟಂಗಿ ಬಟ್ಟೆಗಳನ್ನು ನಡೆಸ್ತೇವೆ, ಅದಕ್ಕೋಸ್ಕರ ಏನಾದರೂ ಮಾಡಲಿಕ್ಕಾಗತ್ತಾ ಸರ್ಕಾರ? ಅದನ್ನು ಅವರು ಖರೀದಿ ಮಾಡ್ಕೊಳ್ಳಿಕ್ಕಾಗತ್ತಾ? ಇಲ್ಲ ಹ್ಯಾಂಡ್ ವರ್ಕ್ಗಳನ್ನು ಡಿಸೈನಿಂಗ್ ಅದೆಲ್ಲ ಹ್ಯಾಂಡ್ ವರ್ಕೆಲ್ಲ ರೆಡಿ ಮಾಡ್ತೇವೆ, ಅದಕ್ಕೇನಾದರೂ ಫೋಕಸ್ ಕೊಡಬೇಕಾ ಇವರನ್ನು? ಈ ರೀತಿಯಲ್ಲಿ ಅವರು ವಿಚಾರ ಮಾಡಬೇಕು ಅನ್ನೋದು ನಮ್ಮ ಇದು. ಕೊನೆಗೆ ಒಂದು ಚುನಾವಣೆಯಲ್ಲಿ ನಿಂತ್ಕೊಂಡು ವಿನ್ ಆಗುವಷ್ಟು ಓಟ್ಗಳು ನಮ್ಮಲ್ಲಿ ಇರೋದೇ ಇರೋದು. ಒಳಭಾಗದಲ್ಲಿ ಇಲ್ಲ ಒಳ ಮೀಸಲಾತಿ ಲೆಕ್ಕದಲ್ಲಿ ಆಗಲಿ ನಮಗೆ ಆದಂಥ ಒಂದು ಚೇರನ್ನು ಕುರ್ಚಿಯನ್ನು ಅವ್ರು ಬಿಟ್ಟುಕೊಟ್ರೆ, ಯಾಕಂದರೆ ಇತರೆ ಸಮುದಾಯದ ಸರಿಸಮನಾಗಿ ನಾವು ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನೋಂಥದ್ದು ವಿಚಾರ.